ಹಾಯ್ ಹಲೋ ನಮಸ್ತೆ friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡುವ. ಇವತ್ತು ನಾವು ಸಂಜೆ ಹೊತ್ತಿಗೆ ಒಂದು ಹೊರಗಡೆ ಹೋಗಿ ಬರುವ ಅಂತ ಹೊರಟಿದ್ದೀವಿ ಫ್ರೆಂಡ್ಸ್. ನೋಡಿ, ಲಕ್ಕಿ ಕೂಡ ಇದ್ದಾಳೆ ಜೊತೆಯಲ್ಲಿ. ಫುಲ್ ಸೆಕೆ ಅಲ್ವಾ, ಹೀಗಾಗಿ ಹೋಗಿದ್ದಾಳೆ ಲಕ್ಕಿ. ಫ್ರೆಂಡ್ಸ್, ನನಗೆ ಹುಷಾರಿಲ್ಲ ಅಂತ ಮನೆಗೆ ಅಕ್ಕ ಮತ್ತು ಅಕ್ಕನ ಮಕ್ಕಳೆಲ್ಲ ಬಂದಿದ್ದರು. ಇದೆ ಸಾಕ್ಷಿ ಮತ್ತು ತನು ಇದ್ದಾರೆ ನೋಡಿ. ಹಾಯ್ ಮಾಡಿ ಮಗ.
ಹಾಯ್.
ಅವರನ್ನು ಜ ಇವರನ್ನು ಸಹ ಕರ್ಕೊಂಡು ಸ್ವಲ್ಪ ತುಂಬ ಹುಷಾರಿಲ್ಲದೆ ಮನೆಯಲ್ಲೇ ಇದ್ದೆ, ಹಾಗೆ ಸ್ವಲ್ಪ ಹೊರಗಡೆ ಹೋಗಿ ಬರುವ ಅಂತ ಇತ್ತು, ಅದಕ್ಕೆ ಹೊರಗಡೆ ಹೊರಟಿದ್ದೀವಿ ಫ್ರೆಂಡ್ಸ್. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಉದ್ಭವ ಗಣಪತಿ ದೇವಸ್ಥಾನ ಸೊಂಡೆಕೊಪ್ಪ.
ಹ್ಮ್ ಹ್ಮ್ ಹ್ಮ್. <laughs> ಒಂದು ಅದು ಎಂಚಿನ ಲಾಯ್ಡ. ಹ್ಮ್.
ನಾವು ಉದ್ಭವ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇದು ತುಂಬ ಕಾರಣಿಕ ದೇವಸ್ಥಾನ. ಯಾವುದೇ ಒಂದು ಒಳ್ಳೆ ಕಾರ್ಯ ಆಗಬೇಕಂದ್ರೆ ಹಾಗೆ ಗಾಡಿಗಳು ಹೊಸದೆಲ್ಲ ಇದ್ದರೆ ಪೂಜೆ ಮಾಡಿಸ್ಲಿಕ್ಕೆಲ್ಲ ಆಲ್ಮೋಸ್ಟ್ ಆಲ್ ಈಚೆಯವರೆಲ್ಲ ಇಲ್ಲಿಗೆ ಬರ್ತಾರೆ ಫ್ರೆಂಡ್ಸ್. ನೋಡಿ, ಉದ್ಭವ ದೇವಸ್ ಉದ್ಭವ ಗಣಪತಿ ದೇವಸ್ಥಾನ ಅಂತ ಸೊಂಡೆಕೊಪ್ಪ ನೆಲಮಂಗಲ ಹತ್ತಿರ ಇರುವಂಥದ್ದು. ಅಲ್ಲಿಗೆ ನಾವೊಂದು ಜಸ್ಟ್ ಒಂದು ಕೈ ಮುಗಿದು ಹೋಗುವ ಅಂತ ಬಂದಿದ್ದೇವೆ. ಇದೆ ಒಂದು ವೆಹಿಕಲಿಗೆ ಕೂಡ ಭಟ್ರು ಪೂಜೆ ಮಾಡ್ತಿದ್ದಾರೆ ನೋಡಿ. ಫ್ರೆಂಡ್ಸ್, ಒಳಗಡೆ ದೇವಸ್ಥಾನದ ಒಳಗಡೆ ಹೋದ ನಂತರ ವೀಡಿಯೋಸನ್ನು ಮಾಡಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಅಲ್ಲಿ ಫೋಟೋಸ್ ಮತ್ತು ವೀಡಿಯೋಸಿಗೆಲ್ಲ ಅಲೋ ಇದೆಯಲ್ವ ಅಂತ ಗೊತ್ತಿಲ್ವಲ್ಲ, ಅದಕ್ಕೆ ವೀಡಿಯೋಸನ್ನು ಮಾಡಲಿಲ್ಲ ಫ್ರೆಂಡ್ಸ್. ಹಾಗೆ ಕೈ ಮುಗಿದು ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ ಫ್ರೆಂಡ್ಸ್. ಈಗ ಹೊರಟಿದ್ದೀವಿ. ನೆಕ್ಸ್ಟ್ ಹೀಗೇ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಕೊನೆ ತನಕ ವೀಡಿಯೋಸ್ ವೀಡಿಯೋನ ನೋಡ್ತಾ ಇರಿ ಫ್ರೆಂಡ್ಸ್. ಏನಾದರೂ ಲೈಟ್ ಫುಡ್ ಮಾಡ್ಕೊಂಡು ಹೋಗುವ ಅಂತ ಒಂದು ಪಂಜಾಬಿ ಡಾಬಾಕ್ಕೆ ಬಂದಿದ್ದೇವೆ ಫ್ರೆಂಡ್ಸ್. ಇನ್ನೂ ಫುಡ್ ಬಂದಿಲ್ಲ. ತುಂಬ ಕ್ಲೀನಾಗಿ ಇಟ್ಟಿದ್ದಾರೆ. ಸಣ್ಣ ಅಂಗಡಿ ಆದರೂ ಕೂಡ ತುಂಬ ನೀಟಾಗಿ ಇಟ್ಟಿದ್ದಾರೆ ನೋಡಿ.
ಇದ್ರಲ್ಲ.
ಹಿಮಾಲಯ ಔಟ್ಲೆಟ್ಗೆ ಬಂದಿದ್ದೇವೆ. ಲಕ್ಕಿಗೊಂದು ಶಾಂಪು ಆಗಲಿಕ್ಕಿತ್ತು. ಹಾಗೆ ದೊಡ್ಡ ಫ್ಯಾಕ್ಟ್ರಿ ಔಟ್ಲೆಟ್ ನೋಡಿ ಇಲ್ಲಿ. ಇದಾಗಿತ್ತು ಫ್ರೆಂಡ್ಸ್ ಪುಟ್ಟ ವ್ಲಾಗ್. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೇ ಇರಲಿ ಫ್ರೆಂಡ್ಸ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. Until then take care, bye.